ಡಿಕೆಶಿ ಕನಸಿನ ಸುರಂಗ ರಸ್ತೆ ಯೋಜನೆಗೆ ಆರಂಭದಲ್ಲಿ ಹಿನ್ನಡೆಯಾಗಿದೆ. ಪೂರ್ಣ ಕಾಮಗಾರಿಯಿಂದ ಹಿಂದೆ ಸರಿದ ಬಿಸ್ಮೈಲ್. ಇಲ್ಲಿ ಡಿಕೆಶಿ ಕನಸಿನ ಸುರಂಗ ರಸ್ತೆ ಯೋಜನೆಗೆ ಆರಂಭದಲ್ಲಿಯೇ ಹಿನ್ನಡೆಯಾಗಿರುವಂಥದ್ದು. ಪೂರ್ಣ ಕಾಮಗಾರಿ ಹಿಂದೆ ಸರಿದ ಬಿಸ್ಮೈಲ್. ಹಾಗಾದ್ರೆ 17 ಕಿಲೋಮೀಟರ್ ರಸ್ತೆ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ರು ಬಿಸ್ಮೈಲ್. ಆದ್ರೆ ಇಲ್ಲಿ ಪ್ರಾಯೋಗಿಕವಾಗಿ 1 ಕಿಲೋಮೀಟರ್ ಟನಲ್ ನಿರ್ಮಾಣಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಇನ್ನು ನಗರದ ಹಲವೆಡೆ ಸುರಂಗ ಮಾರ್ಗ ನಿರ್ಮಾಣಕ್ಕೆ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. Hebbal to silk board junction ವರೆಗೆ ಟನಲ್ ರಸ್ತೆ ಮಾಡೋದಕ್ಕೆ ಸಾಧಕ ಬಾಧಕ ಬಗ್ಗೆ ಪರಿಶೀಲಿಸಿ ನಂತರ ಮುಂದಿನ ನಡೆಯನ್ನ ಕೈಗೊಳ್ಳಲಾಗುತ್ತೆ. ಸದ್ಯಕ್ಕೆ 1 ಕಿಲೋಮೀಟರ್ ಟನಲ್ ನಿರ್ಮಾಣಕ್ಕೆ ನಿರ್ಧಾರವನ್ನ ಮಾಡಿರುವಂತದ್ದು. ಈಗಾಗಲೇ 17 ಕಿಲೋಮೀಟರ್ ರಸ್ತೆ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿ ಬಿಸ್ಮೈಲ್ ಹೇಳಿದ್ರು. ಆದ್ರೆ ಇಲ್ಲಿ ಪ್ರಾಯೋಗಿಕವಾಗಿ 1 ಕಿಲೋಮೀಟರ್ ಟನಲ್ ನಿರ್ಮಾಣಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ.
We will see if there are any. See, ಏನಾಗ್ತದೆ ಇದರಲ್ಲಿ, ಒಂದು ನಾವು ಮಿನಿಸ್ಟರ್ ಅವರು ಹೇಳಿ ಆದೇಶ ಮೇರೆಗೆ we are thinking of making tunnel from Hebbal to
Silk Board.
Hebbal to ನಮ್ಮ ವೆಟರ್ನರಿ ಕಾಲೇಜ್ ತನಕ 1 ಕಿಲೋಮೀಟರ್ದು ಕಟ್ ಆ್ಯಂಡ್ ಕವರ್ ಮೆಥಡ್ನಲ್ಲಿ ಒಂದು ಪ್ಲ್ಯಾನ್ ಮಾಡಲಿಕ್ಕೆ ಹೇಳಿದ್ದಾರೆ. ಅದು ಬಹುತೇಕ ಅನುಮೋದನೆ ಆದ ತಕ್ಷಣ ಅಲ್ಲಿ ಏನಾದರೂ ಸ್ವಲ್ಪ ಬೇಗನೆ ಚಾಲು ಮಾಡಿಸ್ಲಿಕ್ಕೆ ನಾವು ಕ್ರಮ ತಗೊಳ್ತೀವಿ ಸರ್.